ಎಲ್ಲರಿಗೂ ನಮಸ್ಕಾರ. ವಿಜಯಪುರ ಜಿಲ್ಲೆಯಲ್ಲಿ ಈ ಸಾರಿ ಸುಮಾರು ಎರಡು ಸಾವಿರದ ಏಳ್ನೂರ ಐವತ್ತೊಂದು ಸಾರ್ವಜನಿಕ ಗಣಪತಿಗಳ ಪ್ರತಿಷ್ಠಾಪನೆ ಆಗುವಂಥ ಮಾಹಿತಿ ಇದೆ. ಇದರಲ್ಲಿ ಶೇಕಡ ಐವತ್ತಕ್ಕಿಂತಲೂ ಹೆಚ್ಚು ಗಣಪತಿಗಳು ಐದನೆಯ ದಿನ, ಶೇಕಡ ಮೂವತ್ತಕ್ಕಿಂತಲೂ ಹೆಚ್ಚು ಗಣಪತಿಗಳು ಏಳನೆಯ ದಿನ, ಶೇಕಡ ಹತ್ತರಷ್ಟು ಗಣಪತಿಗಳು ಒಂಬತ್ತನೆಯ ದಿನ ವಿಸರ್ಜನೆ ಇದೆ. ಉಳಿದಂಥ ಗಣಪತಿಗಳು ಮೊದಲನೇ ದಿನ ಮತ್ತು ಹನ್ನೊಂದನೆಯ ದಿನ, ಕೇವಲ ಎರಡು ಗಣಪತಿಗಳು ಮಾತ್ರ ಇಪ್ಪತ್ತೊಂದನೆಯ ದಿನಕ್ಕೆ ವಿಸರ್ಜನೆ ಆಗುವಂತಹ ಲಭ್ಯವಾದಂಥ ಮಾಹಿತಿ ಇವಾಗಲೂ ಇದೆ. ಇನ್ನೂ ಕೂಡ ಇದಕ್ಕಿಂತಲೂ ಹೆಚ್ಚಿನ ಸಂಖ್ಯೆಯ ಗಣಪತಿಗಳ ವಿಸರ್ಜನೆ ಆಗುವಂಥ ಸಾಧ್ಯತೆಗಳು ಇದೆ. ಈಗಾಗಲೇ ಪೊಲೀಸ್ ಇಲಾಖೆ ಸುಮಾರು ನೂರ ಐವತ್ತಕ್ಕಿಂತಲೂ ಹೆಚ್ಚು ಸ್ಥಳಗಳಲ್ಲಿ P S I to S P rank ಅಡಿಯಲ್ಲಿ ಎಲ್ಲ ಸಮುದಾಯದ ಜನರ ಜೊತೆಗೆ ಶಾಂತಿ ಸಭೆ ಮತ್ತು ಸಲಹೆ ಸೂಚನೆಗಳನ್ನು ಕೊಡುವ ನಿಟ್ಟಿನಲ್ಲಿ ಕೆಲಸ ನಿರ್ವಹಿಸ್ತಾ ಇದೆ. ಈಗಾಗಲೇ ನಿನ್ನೆ ಜಿಲ್ಲಾಧಿಕಾರಿಯವರ ಅಧ್ಯಕ್ಷತೆಯಲ್ಲಿ ಬರುವಂತಹ ಗಣೇಶ ಹಬ್ಬ ಮತ್ತು ಈದ್ ಮಿಲಾದ್ಗೆ ಸಂಬಂಧಪಟ್ಟಂತೆ ಎಲ್ಲ ಜನರ ಒಂದು ಶಾಂತಿ ಸಭೆಯನ್ನು ಮಾಡಿ ಅವರ ಸಲಹೆ ಸೂಚನೆಗಳನ್ನು ಪಡೆದು ಮತ್ತು ಜಿಲ್ಲಾಡಳಿತದಿಂದ ಕೊಟ್ಟಂತಹ ನಿರ್ದೇಶನಗಳನ್ನು ಆಯಾ ಸಂದರ್ಭದಲ್ಲಿ ಬಂದಂತಹ ಸರ್ಕಾರದ ಮತ್ತು ಇಲಾಖೆಯ ಸಲಹೆ ಸೂಚನೆಗಳನ್ನು ಎಲ್ಲ ಸಂಘಟಕರಿಗೆ ಮಾಹಿತಿಯನ್ನು ಈಗಾಗಲೇ ಕೊಡಲಾಗಿದೆ. ಸೊ ಗಣೇಶ ಮೂರ್ತಿ ಪ್ರತಿಷ್ಠಾಪನೆಗೆ ಸಂಬಂಧಪಟ್ಟಂತೆ ಏಕಗವಾಕ್ಷಿ ಕೇಂದ್ರವನ್ನು ಕೂಡ ಜಿಲ್ಲಾಡಳಿತ ಮಾಡಲಾಗಿದೆ. ಕಂದಾಯ ಆಗಿರ್ಬೋದು, ಹೆಸ್ಕಾಮ್ ಆಗಿರ್ಬೋದು, ಅಗ್ನಿಶಾಮಕ ಇಲಾಖೆ ಆಗಿರ್ಬೋದು ಮತ್ತು ಕಂದಾಯ ಇಲಾಖೆಯ ವಿವಿಧ ಏಜೆನ್ಸಿಗಳಾಗಿರ್ಬೋದು, ಪಂಚಾಯತ್ ಆಗಿರ್ಬೋದು, ಪುರಸಭೆ ಆಗಿರ್ಬೋದು ಮತ್ತು ಅದೇ ರೀತಿ ಪೊಲೀಸ್ ಇಲಾಖೆ ಆಗಿರ್ಬೋದು, ಒಂದು ಏಕಗವಾಕ್ಷಿ ಕೇಂದ್ರವನ್ನು ಮಾಡಿಬಿಟ್ಟು ಪರ್ಮಿಷನ್ಗೆ ಸಂಬಂಧಪಟ್ಟಂತೆ ಏನು ಕಾರ್ಯಚಟುವಟಿಕೆಗಳನ್ನ ಮಾಡಬೇಕು ಅದನ್ನು ಮಾಡೋದು ಕೂಡ ಇವತ್ತಿನಿಂದ ಪ್ರಾರಂಭವಾಗಿದೆ. ಅದೇ ರೀತಿ ಕೂಡ ನಾವು ಎಲ್ಲ ಪದಾಧಿಕಾರಿಗಳಿಗೆ ಟ್ವೆಂಟಿ ಫೋರ್ ಇಂಟು ಸೆವೆನ್ ಏನು ಅವರ ವ್ಯಾಲಂಟಿಯರ್ಸ್ಗಳನ್ನು ಇಟ್ಕೊಳ್ಳೋದಕ್ಕೂ ಹೇಳಿದ್ದೀವಿ. ಆ ವ್ಯಾಲಂಟಿಯರ್ಸ್ಗಳ ಲಿಸ್ಟನ್ನು ನಮಗೆ ಕೊಟ್ಟರೆ ಪೊಲೀಸ್ ಇಲಾಖೆಯ ಜೊತೆಗೆ ಅವರು ಕೂಡ ಸಹಕಾರ ಮಾಡಲಿಕ್ಕಾಗತ್ತೆ. ಅದೇ ರೀತಿ ಏನು ಈ.